ಕುಡಿಯುವ ನೀರಿಗೆ ಒತ್ತಾಯಿಸಿ ಗ್ರಾಮಸ್ಥರಿಂದ ಧರಣಿ. ಗುಬ್ಬಿ ತಾಲೂಕಿನ ಕಡಬ ಹೋಬಳಿಯ ಮಾರ್ಶೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿದಿರೆಹಳ್ಳ ಕಾವಲ್ನ ಗ್ರಾಮದಲ್ಲಿ ಕಳೆದ ಒಂದು ತಿಂಗಳಿನಿಂದ ಕುಡಿಯುವ ನೀರಿಗೆ ಸಮಸ್ಯೆಯಾಗಿದ್ದು, ಕೊಳವೆ ಬಾವಿಯಲ್ಲಿ ನೀರು ಬರುತ್ತಿಲ್ಲ ಎಂದು ಬಿದಿರೆಹಳ್ಳ ಕಾವಲ್ನ ಗ್ರಾಮಸ್ಥರ ಒತ್ತಾಯವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಬಿಸಿಲಿನ ತಾಪಕ್ಕೆ ಕೊಳವೆ ಬಾವಿಗಳಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗಿದ್ದು, ಗ್ರಾಮಗಳಿಗೆ ನೀರು ಸರಬರಾಜು ಮಾಡುವ ಕೊಳವೆ ಬಾವಿಗಳಿಗೆ ರೀಬೋರ್ವೆಲ್ ಮಾಡಿಸಿಕೊಡುವಂತೆ ತಾಲೂಕು ಆಡಳಿತಕ್ಕೆ ಗ್ರಾಮಸ್ಥರ ಮನವಿಯ ಮೇರೆಗೆ ಹಾಲಿ ಇರುವ ಕೊಳವೆ ಬಾವಿಗಳಿಗೆ ರೀಬೋರ್ವೆಲ್ ಮಾಡಿಸುವ ಸಂದರ್ಭದಲ್ಲಿ ಕೊಳವೆ ಬಾವಿಯಲ್ಲಿ ಬೋರ್ವೆಲ್ನ ಯಂತ್ರೋಪಕರಣಗಳು ಕಳಚಿ ಬಿದ್ದ ಪರಿಣಾಮ ನೂತನ ಯಂತ್ರೋಪಕರಣಗಳನ್ನು ಬಿಡಲು ಆಗದೆ ಕುಡಿಯುವ ನೀರಿಗೆ ವಿಪರೀತ ಹಾಹಾಕಾರ ಉಂಟಾದ ಹಿನ್ನೆಲೆಯಿಂದ ನೂತನ ಕೊಳವೆ ಬಾವಿ ಹಾಕಿಸಿಕೊಡಬೇಕೆಂದು ಗ್ರಾಮಸ್ಥರು ಶಾಮಿಯಾನ ಹಾಕಿಕೊಂಡು ಪ್ರತಿಭಟನೆ ನಡೆಸಿದರು. ನೂತನ ಕೊಳವೆ ಬಾವಿ ಹಾಕಿಸಿಕೊಡದೆ ಹೋದರೆ ಇಲ್ಲೇ ಕುಳಿತು ತೀವ್ರ ಸ್ವರೂಪದ ಪ್ರತಿಭಟನೆ ಮಾಡುತ್ತೇವೆ ಎಂದು ಗ್ರಾಮಸ್ಥರ ಆಗ್ರಹವಾಗಿದೆ. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಹಸೀಲ್ದಾರ್ ಬಿ ಆರತಿಯವರು ಜನರ ಸಮಸ್ಯೆಯನ್ನು ಆಲಿಸಿ ನಂತರ ಮಾತನಾಡಿದ ಅವರು, ಈ ಹಿಂದಿನ ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ಚರ್ಚಿಸಿ ಬಿದಿರೆಹಳ್ಳ ಕಾವಲ್ನ ಕೊಳವೆ ಬಾವಿಗೆ ಎಸ್ಡಿಆರ್ಎಫ್ ಯೋಜನೆ ಅಡಿಯಲ್ಲಿ ಕೊಳವೆ ಬಾವಿಗೆ ರೀಬೋರ್ವೆಲ್ ಮಾಡಲು ಅನುಮೋದನೆ ನೀಡಲಾಗಿತ್ತು. ಈಗ ಈ ರೀಬೋರ್ವೆಲ್ ಮಾಡಿದರೂ ನೀರು ಬರುತ್ತಿಲ್ಲ. ಈ ಸಂಬಂಧ ಬಿದಿರೆಹಳ್ಳ ಕಾವಲ್ನ ನಿವಾಸಿಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿ ಕುಡಿಯುವ ನೀರನ್ನು ಒದಗಿಸಲಾಗುವುದು ಎಂದು ತಿಳಿಸಿದರು. ಗ್ರಾಮಸ್ಥರು ಈಗ ನೂತನ ಕೊಳವೆ ಬಾವಿ ಕೊರೆಸುವಂತೆ ಪ್ರತಿಭಟನೆಯಲ್ಲಿ ತಿಳಿಸಿದ್ದಾರೆ. ಇದರ ಬಗ್ಗೆ ಚರ್ಚಿಸಿ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದರು.
ನಮ್ಗೆ ಏನ್ ಬೇಕಾಗತ್ತ?
ನೂರು ಅಡಿ ನೀರು ಸಿಕ್ಕಿಲ್ಲ ಅಂದ್ರೆ ಕೇಳಿ. ನೂರು ಅಡಿ ನೀರು ಸಿಗುತ್ತೆ.
ದನ ಕರು ಎಲ್ಲಿ ನೀರಿಲ್ಲ. ಅಚ್ಚುಕಟ್ಟಾಗಿ ನೀರ್ ಕುಡ್ದು ದನ ಕರು ಒಂದ್ ತಿಂಗಳ
ರಜಾ ಕೊಟ್ಟಾರೆ ಮಕ್ಳಿಗೆ ನೀರು ಇರಕ್ಕಿಲ್ಲ, ನೀರ್ ಕುಡಿಯಕ್ಕೆ.
ನಮ್ಮ ಹುಡುಗ ಇಲ್ಲೇ.
ರಜಾ ಕೊಟ್ಟಾರೆ ಒಂದೂವರೆ ತಿಂಗಳಾಗೈತೆ ಮಕ್ಳಿಗೆ.
ಟಾಸ್ಕ್ ಫೋರ್ಸ್ ಮುಖಾಂತರ ನಮಗೆ ಅರಿವಿತ್ತು. ಸೊ ಅದನ್ನ ನಾವು ನಮ್ಮ ತಾಲೂಕ್ ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ಆ, ನಮ್ಮ S D R F guidelines ಅಲ್ಲಿ ಬೋರ್ವೆಲ್ ದುರಸ್ತಿಗೆ ಈಗಾಗಲೇ ಬಂದು ಕಾಮಗಾರಿ ನಿನ್ನೆ ಮೊನ್ನೆ ಮಾಡಿರ್ತಾರೆ. ಸೊ ಆ ಕಾಮಗಾರಿ ಮಾಡಿದಾಗ ಮೋಟರು ಹೋಗಿ ಅದು ಸ್ಟ್ರಕ್ ಆಗ್ಬಿಟ್ಟಿದೆ. ಸೊ ಅದಾದ್ಮೇಲೆ ಈಗ ಇನ್ನೊಂದು ಪಕ್ಕದ ಗ್ರಾಮದಲ್ಲಿ ಕುಂದನಹಳ್ಳಿ ಗ್ರಾಮಕ್ಕೆ ಅಂತಾನೂ ಒಂದು ಕ್ಯಾಪ್ ಅಡಿಯಲ್ಲಿ ಈಗಾಗಲೇ ಒಂದು ಬೋರ್ವೆಲ್ ಡ್ರಿಲ್ ಆಗಿದೆ. ಸೊ ಅದರಿಂದ ನಾವು ಆ, ಏನ್ ಪೈಪ್ಲೈನ್ ಮಾಡಿ ಇವತ್ತಿಂದಾನೇ ನೀರು ಕೊಡ್ತೀವಿ ಅಂತ ಹೇಳ್ತಾ ಇದ್ವಿ ಗ್ರಾಮಸ್ಥರಿಗೆ. ಆದ್ರೆ ಅವರು ಕನ್ವಿನ್ಸ್ ಆಗ್ತಾ ಇಲ್ಲ. ಮತ್ತೆ ನಿನ್ನೆ ರೀಡ್ರಿಲ್ ಏನ್ ಮಾಡ್ತಾ ಇದ್ರು, ಆ ಇಮಿಡಿಯೇಟ್ ರೀಡ್ರಿಲ್ ಆಗೋ ಟೈಮಿಂದನೂ ನಾವು ಟ್ಯಾಂಕರ್ ಮುಖಾಂತರ ನೀರನ್ನ ಸರಬರಾಜು ಮಾಡ್ತಾ ಇದೀವಿ. ಯಾವುದೇ ಕಾರಣಕ್ಕೂ ಜನರಿಗೆ ನೀರ್ ಇಲ್ದಿರೋ ಸಮಸ್ಯೆ ಮಾಡಿಲ್ಲ. ಆದ್ರೆ ಇಲ್ಲಿ ಬಂದು ಅವ್ರು ಜಸ್ಟ್ ನಮ್ಗೆ ಹೊಸ ಬೋರ್ವೆಲ್ ಬೇಕು ಅಂತ ಇದು ಮಾಡ್ತಾ ಇದಾರೆ. ಬೇರೆ ಏನ್ ಆಲ್ಟರ್ನೇಟ್ ಕೊಟ್ಟರು ಅವ್ರ ಜನ ಒಪ್ತಾ ಇಲ್ಲ. ಸೊ ಇದನ್ನ ನೆಕ್ಸ್ಟ್ ಏನ್ ಕಾನೂನು ರೀತಿಯ ಕ್ರಮ ತಗೊಬೇಕು, ಅದನ್ನ ನಾವು ಯೋಚನೆ ಮಾಡಿ ತಗೋತೀವಿ.